1 to 10th ನಂದು ಎಜುಕೇಷನ್ ಬ್ಯಾಕ್ಗ್ರೌಂಡ್ ಎಲ್ಲನೂ ನಮ್ಮೂರಲ್ಲಿ ಹಳ್ಳಿಯಲ್ಲೇ ಕಂಪ್ಲೀಟ್ ಆಗಿರೋದು, ಕನ್ನಡ ಮೀಡಿಯಮಲ್ಲಿ. ಆದ ನಂತರ PUC ನಾನು ಜಮಖಂಡಿಯಲ್ಲಿ ಸೈನ್ಸ್ ಕಂಪ್ಲೀಟ್ ಮಾಡ್ತೀನಿ. ಅದಾದ ನಂತರ CETಯಲ್ಲಿ ಒಳ್ಳೆ ರ್ಯಾಂಕ್ ತೊಗೊಂಡು MS Ramaiah Institute of Technology ಬೆಂಗಳೂರಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗನ್ನು 4 ವರ್ಷ ಮಾಡ್ತೇನೆ. ಸೊ ಇಲ್ಲ, ಇದೇ ಇಂಜಿನಿಯರಿಂಗ್ ಮಾಡೋದೇನು ಸಾಧನೆ ಇಲ್ಲ, ಭಾಳ ಜನ ಇಂಜಿನಿಯರ್ಸ್ ಇದ್ದಾರೆ ಇಲ್ಲಿ. ಸೊ ಇದಾದ ನಂತರ ಈ ಇಂಜಿನಿಯರಿಂಗ್ ಕಂಪ್ಲೀಟ್ ಆದಮೇಲೆ ಯಾಕೆ ಭಾಳ ಸರಿ ಹೇಳಿದ್ರು ನನಗೆ, ರಾಮಯ್ಯ ಕಾಲೇಜಲ್ಲಿ ಓದಿ ಯಾಕೆ ಈ ಡಿಪಾರ್ಟ್ಮೆಂಟಿಗೆ ಬಂದು ಅಥವಾ ಯಾಕೆ ಸಬ್ ಇನ್ಸ್ಪೆಕ್ಟರ್ ಆದಿ ಅನ್ನೋದನ್ನೇ ಸಹಜವಾಗಿ ಎಲ್ಲರಿಗೂ ಕ್ವಶನ್. ನಾನು 2017ರಲ್ಲಿ ಫಸ್ಟ್ ಟೈಮ್ ಇಂಟರ್ವ್ಯೂ ಹೋದಾಗೂ, ಇಂಟರ್ವ್ಯೂ ಪ್ಯಾನಲ್ದಾಗೂ ನನಗೆ ಇದೇ ಕ್ವಶನ್ ಕೇಳಿದ್ರು. ಏನಂದರೆ, ಇಂಜಿನಿಯರಿಂಗನ್ನು ಕಂಪ್ಲೀಟ್ ಮಾಡಿದ್ಯಾ, ಅದು ಒಂದು ಟಾಪ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಷ್ಟೊಂದೆಲ್ಲ ಕ್ಯಾಂಪಸ್ ಬರುತ್ತೆ, ಆ ಕ್ಯಾಂಪಸ್ ಎಲ್ಲ ಬಿಟ್ಟು ಯಾಕೆ ಸಬ್ ಇನ್ಸ್ಪೆಕ್ಟರ್ ಆದಿ ಅಂತ. ಅದಕ್ಕೆ ಮುಖ್ಯ ಕಾರಣ ನಮ್ಮಪ್ಪ. ನಮ್ಮಪ್ಪಂದು ಒಂದೇ ಆಸೆ, ಅವ್ರಿಗೆ ಒಂದೇ ಏನು ಆಸೆ ಇತ್ತು ಅಂದರೆ ಸಬ್ ಇನ್ಸ್ಪೆಕ್ಟರ್ ಆಗಬೇಕು. ಮುಂಚೆ ಎಲ್ಲ ಅವರು ಹೆಂಗಂದ್ರೆ ಇಂಜಿನಿಯರಿಂಗ್ ಯಾವ್ದಾದ್ರು ಜಾಬ್ ಇದ್ರೆ ಮಾಡು ಅಂತೇಳಿ. ಯಾವಾಗ ನಮ್ಮೂರಲ್ಲಿ ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಆಗ್ತಾರೆ, ಅದಾದಮೇಲೆ ನಿನ್ನ ಪರ್ಸ್ನಾಲಿಟಿಗೆ ಆ ಪೋಸ್ಟ್ ಭಾರಿ ಸೂಟ್ ಆಗುತ್ತೆ, UPSC ಓದ್ತಿದ್ರೆ ಮೊದಲು UPSC ಓದು ಅಂದರು. PSI qualify ಆಗೋದಕ್ಕೆ ನೀವು PSI ಆದರೂ PSI ಮಾಡು ಅಂತೇಳಿ. ಸೊ ನಮ್ಮ ಅಪ್ಪನ ಕನಸು ಈಡೇರಿಸ್ಬೇಕು ಅನ್ನೋದು ಒಂದೇ ಆಸೆಯಿಂದ ನಾನು ಈ ಇಲಾಖೆಗೆ ಬಂದಿದ್ದು.